ಹೇಳ್ರಿ ಕೊಡ್ಯಾರ.
ನೋಡಿ ದೋಸ್ತರ, ಮುಧೋಳ ಮಾರ್ಕೆಟ್ನಾಗ ಮೂವತ್ತು ಸಾವಿರ ರೂಪಾಯಿ ಆತ್ರ ಆಡಿಗೆ.
ನೀ ಮ ನೀವು ಬಜಾರ್ದಾಗ ಅದ್ರಿ ಏನತ್ತನ ಕೊಟ್ಟಿಲ್ಲ ನನಗೆ ತೆಗೆದಿಟ್ಟು ಕೇಳ. ಹನ್ನೆರಡು ಹದಿಮೂರು ಸಿಗ್ತೈತಿ.
ಕಾಕ, ಏನೇ ರೀ ಜೋಡಿಗೆ ಹೋಗ ಇವೆರಡು?
ಯಾವ ಜೋಡಿ ರೀ? ಮೂವತ್ತೆರಡು ಸಾವಿರ.
ಇವು ಹತ್ರ ನಾಲ್ಕು ಮರಿ ಎಲ್ಲ ಅಡ್ಡು ಅಡ್ನು. ನೋಡಿ ದೋಸ್ತರ, ಮುಧೋಳ ಮಾರ್ಕೆಟ್ನಾಗ ಆಡಿನ ಬಜಾರ್ ಎಲ್ಲ ರೀ ಇವ. ಇಲ್ಲೊಂದು ಆಟಗೋದ ನೋಡ್ರಿ. ಮರಿ ಆಡೋದು.
ಇನ್ನೊಂದು
ನೋಡಿ ದೋಸ್ತರ, ಇಲ್ಲೊಂದು ಆಟಗಳು ಬಂದವ್ರಿ.
ಪುರಾ ಕಟ್ ಮಾಡು ಪಕಡದು.
ಅಣ್ಣ, ಯಾವ ಆಡುವ?
ಹಾ, ಇಲ್ಲೇ ಇದು ಬಾ, ಮುಂದೆ ಇದು ಬಾ.
ಹಾಂ, ಸೋಲಾಪುರ.
ಸೋಲಾಪುರ್.
ಹೇಳ್ದ ತೋಟದಾಗ ತೋಟದ ಇಡ್ದಾವ, ತೋಟ ಇಡ್ದಾವ ಎಲ್ಲ ಕೂಡೇನೆ.
ದೇಖ್ ದೇಖ್ ಕೆ
ನೋಡಿ ದೋಸ್ತರ, ಉದ್ದಕ್ಕಿ
ಎಲ್ಲಿ ಎಲ್ಲಿದಿ ಖಾನಾವಳಿ?
ದೋಸ್ತರ, ತೊಡೆ ಆಡದ ಬರ್ರಿ. ಎಂಟು ವರ್ಷ ಹೇಳ್ತಾರ ಎಲ್ಲಾರ. ಎಂಟು ವರ್ಷ ಹೇಳ್ತಾರ. ಯಾರು ಯಾವ ಬೇಕಾ ಇರ್ಕೋತ್ರಿ. ಎಲ್ಲ ಬಾಡಿ ಆಡ್ರಿ ಎಲ್ಲ ಇವು. ನೋಡಿ ಸರ್, ಆಡತಿ ಅಣ್ಣ. ಓ ಬಯ್ಯ, ಏನು ರೇಟ್ ಆಡಿಗೆ ಇದಕ್ಕೆ?
ಎದಕ್ಕ?
ಇದಕ್ಕೆ ಹಾಂ, ಹದಿನಾರು ಸಾವಿರ.
ಇದಕ್ಕ ಇದಕ್ಕೆ ಹದಿನಾರು ರೀ.
ನೋಡಿ ದೋಸ್ತರ, ಹದಿನಾರು ಸಾವಿರ ರೂಪಾಯಿ ಆತ್ರ. ಅದು ಏನು ರೇಟು?
ಇದಕ್ಕೆ ಹದಿಮೂರು ಹೇಳ್ತೀನಿ.
ಹದಿಮೂರು ಸಾವಿರ. ನೋಡಿ ದೋಸ್ತರ, ಇದಕ್ಕೆ ಹದಿಮೂರು ಸಾವಿರ ರೂಪಾಯಿ ಆತ್ರಿ. ಇವೆಲ್ಲ ಜವಾರಿ ಆಡ ಬರ್ತಾವ್ರಿ. ಕಾಕ, ಏನು ರೇಟ್ ಇದಕ್ಕೆ?
ಒಂದ ಬೇಕು.
ಹಾಂ, ಹದಿನೆಂಟು ಸಾವಿರ.
ಹದಿನೆಂಟು ರೀ, ಹದಿನಾಲ್ಕು.
ನೋಡಿ ದೋಸ್ತರ, ಹದಿನೆಂಟು ಸಾವಿರ ರೂಪಾಯಿ ಆತ್ರಿ. ಕಾಕ, ಅಣ್ಣ, ಕಾಕ, ಇದು ಯಾವ್ದು ಆಡದ?
ನಾಲ್ಕುನೂರು ಅವ್ರು.
ನಾಲ್ಕುನೂರು. ನಮ್ಮ ಏನು ಹೇಳಿ ರೇಟ್ ಅಡಿಗೆದ?
ನೋಡ್ರಿ, ಇಪ್ಪತ್ತೆಂಟು ರೀ.
ಏನು ಹೇಳ್ರಿ? ಇಪ್ಪತ್ತೆಂಟು ಸಾವಿರ. ನೋಡಿ ದೋಸ್ತರ, ಇಪ್ಪತ್ತೆಂಟು ಸಾವಿರ ರೂಪಾಯಿ ಆತ್ರಿ ಆಡಿಗೆ ಅದಕ್ಕೊಂದಕ್ಕೆ. ಅಣ್ಣ, ಇವು ಹೆಂಗೆ ಜೋಡಿ ಇವ?
ಅವು ಎರಡು ಮೂವತ್ತೊಂದು.
ಮೂವತ್ತೊಂದು ಸಾವಿರ ಜೋಡಿ.
ಹದಿನೈದು ರೀ.
ಹದಿನೈದು ಹಂಗೆ. ನೋಡಿ ದೋಸ್ತರ, ಹದಿನೈದು ಹದಿನೈದು ಹಂಗೆ ರೀ ಜೋಡಿಗೆ ರೀ. ಇವಾಗ ಒಂದೊಂದಕ್ಕೆ ರೀ. ನೋಡು ಸೈಡಿಂದ ಆಡತ್ರಿ. ಎಲ್ಲಿಗಾರ ಮಾಲಕರು ಕಟ್ಟಿಗ್ಯಾರ ಇದನ್ನ. ಇವ್ರು ಎಲ್ಲಿ ಹೋಗ್ಯಾರ ಮಾಲಕರು ಕಟ್ಟಿಗ್ಯಾರು?